ಎರಡು ಜನ ಹಿರಿಯರಿಗೆ ಇವತ್ತು ನೋಟಿಸ್ ಕೊಟ್ಟಿದ್ದಾರೆ ಅಂತ ಕೇಳಿದ್ದೀನಿ. ನನಗೆ ನೋಟಿಸ್ ನಿನ್ನೆ ರಾತ್ರಿ ಬಂದು ನನ್ನ ಮೇಲೆ ತಲುಪಿದೆ. ಅವ್ರೇನು ಕೇಳಿದ್ದಾರೆ ಆ ಪ್ರಶ್ನೆಗೆ ಸೂಕ್ತವಾದಂಥ ಉತ್ತರವನ್ನು ಅವ್ರು ಕೊಟ್ಟಂಥ ಗಡುವಿನಲ್ಲಿ ವಾಪಸ್ ಅವ್ರು ಕಳಿಸಿದಂಥ ಜಾಗಕ್ಕೆ ಕಳಿಸ್ಕೊಡ್ತೀವಿ. ನಾವು ಯಾವುದೇ ಅಪರಾಧವನ್ನು ಮಾಡಲಿಲ್ಲ, ನಾವು ಯಾವುದೇ ಪಕ್ಷ ವಿರೋಧಿ ಕೆಲಸ ಮಾಡಲಿಲ್ಲ. ನಾವು ಪರವಾಗಿ ಮಾಡದೇ ಇರ್ಬೋದು, ಅದಕ್ಕೆ ಅದರದ್ದೇ ಆದಂಥ ಅನೇಕ ಕಾರಣಗಳಿದೆ. ಅದು ನಾವೇನು ಕಾಂಗ್ರೆಸ್ ಸಭೆಯಲ್ಲಿ ಭಾಗವಹಿಸಲಿಲ್ಲ, ಅಥವಾ ನಾವು ಯಾವುದೇ ಪಕ್ಷದ ವಿರುದ್ಧ ಹೇಳಿಕೆಯನ್ನು ಕೂಡ ಕೊಡಲಿಲ್ಲ.
ಹೆಬ್ಬಾರ್ ಅವರು ಹಿಂದೆ ಚುನಾವಣಾ ಸಂದರ್ಭದಲ್ಲಿ ಅನ್ಯಾಯ ಆದ ಅನ್ಯಾಯದ ಬಗ್ಗೆ ಮತ್ತೆ ಪಕ್ಷದವರೇ ಮಾಡಿದ ಅನ್ಯಾಯದ ಬಗ್ಗೆ ಹೈಕಮಾಂಡಿಗೆ ದೂರನ್ನು ನೀಡಿದ್ರಿ. ಆದರೆ ಅದು ಯಾವುದೂ ಕ್ರಮ ಆಗದೆ ಈಗ
ಪತ್ರ ಪತ್ರದ ಮುಖೇನವೇ ತಿಳಿಸಿದ್ದೇನೆ, ಪತ್ರದ ಮುಖೇನವೇ ತಿಳಿಸಿದ್ದೇನೆ. ಅವೆಲ್ಲ ನೋವುಗಳೇ ಈ ಕಾರಣ, ಈ ಪರಿಸ್ಥಿತಿಗೆ ಕಾರಣ. ಇದು ಒಂದು ಭಾಗ. ಎರಡನೇ ಭಾಗ, ಯಾರು ಇದಕ್ಕೆಲ್ಲ ಪ್ರಚೋದನೆ ಕೊಟ್ಟು B B Harish M L A ನನ್ನ ಫ್ರೆಂಡ್, ಯಾರನ್ನೋ ಉಳಿಸೋದಕ್ಕೆ ಅಂತೇಳಿ ಅವನು ಮಾತಾಡ್ತಾ ಹೋದ. ಅದು ಆ ನಾಯಕರಿಗೆ ಏನೂ ಮಾಡಲಿಲ್ಲ. ವಾಚಾಂ ಗೋಚರವಾಗಿ ಪಕ್ಷದ ಅಧ್ಯಕ್ಷರು ಬೈದರು, ವಾಚಾಂ ಗೋಚರವಾಗಿ ಪಕ್ಷ ಮಹಾನಾಯಕರಿಗೆಲ್ಲ ಬೈದರು, ಅವ್ರ ಮೇಲೆ ಏನೂ ಕ್ರಮ ಆಗಿಲ್ಲ. ರೇಣುಕಾಚಾರ್ಯ ಯಾರನ್ನೋ ಗೌರವಿಸಬೇಕು, ಯಾರನ್ನೋ ಬದುಕಿಸ್ಬೇಕು ಅಂತೇಳಿ ರಸ್ತೆ ಮೇಲೆ ಬಿದ್ದು ಬೈದಾಡಿದ, ಅವ್ರ ಬಗ್ಗೆ ಯಾರು ಏನೂ ಮಾಡಲಿಲ್ಲ. ಜೈ ಹಾಕೋನೇ ಬೇರೆ, ಜಿಲೇಬಿ ತಿನ್ನೋನೇ ಬೇರೆ, ಜೈಲಿಗೆ ಹೋಗೋನೇ ಬೇರೆ. ಅವ್ರು ಜಿಲೇಬಿ ತಿಂತಾನೆ ಇದ್ದಾರೆ, ನಾವೆಲ್ಲ ಇವರೆಲ್ಲ ಜೈಲಿಗೆ ಹೋಗ್ತಾನೆ ಇದ್ದಾರೆ.
ಯತ್ನಾ ಯತ್ನಾಳ್ ಯತ್ನಾಳ್ ಅವರು
ಇದು ಇವತ್ತಿನ ಸ್ಥಿತಿ. ನಾನು ಯಾವುದೇ ವ್ಯಕ್ತಿ ಬಗ್ಗೆ ನಾನೇ ಕಾಮೆಂಟ್ಸ್ ಮಾಡಲಿ, ವಾಸ್ತವ ಎಲ್ಲರಿಗೂ ಗೊತ್ತಿದೆ. I don't comments anybody.
sir, but B J P ಪಕ್ಷದಲ್ಲಿ ಸಾಕಷ್ಟು ಪಂಗಡಗಳಿದ್ದಾವೆ, ಪಕ್ಷಗಳ ಬೇರೆ ಬೇರೆ ಬೆಂಬಲಿಗರು ಇರುವಂಥದ್ದು.
ಇದು ಯಾರಿಗೂ ಗೊತ್ತಿಲ್ಲದ ಸಂಗತಿ, ಬಿ ಜೆ ಪಿಗೂ ಗೊತ್ತಿದ್ದ ಸಂಗತಿ, ಇದರ ಕದ್ಮುಚ್ಚಿರ್ತಕ್ಕಂಥ ಸಂಗತಿ ಅಲ್ಲ, ಎಲ್ಲರಿಗೂ ಗೊತ್ತಿದೆ.
ಬಿ ಜೆ ಪಿಗೆ ಭಸ್ಮಾಸುರ ಕೈ ಹಿಡಿದಿದ್ದಾನ ಅಂತ.
ಅದು ನನ್ನ ಮಾಹಿತಿ ಇಲ್ಲ.
Sir sir.